Hi friends, welcome to Shobha Ladies Fashion. Friends, ನಾನಿವತ್ತು ವರಮಹಾಲಕ್ಷ್ಮಿಗೆ ಸ್ಯಾರಿ ಉಡ್ಸೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ತುಂಬಾ ಈಸಿಯಾಗಿ ಉಡಿಸ್ಬೋದು, ಬಿಗಿನರ್ಸ್ಗೆಲ್ಲ ತುಂಬ ಈಸಿಯಾಗಿ ಕಲ್ತ್ಕೋಬೋದು. ವಿಡಿಯೋನ ಕೊನೆ ತನಕ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಫ್ರೆಂಡ್ಸ್ ನೋಡಿ, ಈಗ ನಾನು ಸ್ಯಾರಿನ ಅರ್ಧಕ್ಕೆ ಫೋಲ್ಡ್ ಮಾಡಿಕೊಂಡು ನೆರಿಗೆಗಳ್ನ ಇಡ್ತಾ ಇದ್ದೀನಿ. ಇದು ಬಂದು ಸ್ಯಾರಿ ನಾವು ಸಿಕ್ಸ್ಕೊತೀವಲ್ಲ ಆ ಕಡೆಯಿಂದ, ನಾನು ಎರಡೂ ಕಡೆಯೂ ಇದೇ ಥರನೇ ಮಾಡ್ಕೊತೀನಿ. ವಿಡಿಯೋನ ಕೊನೆ ತನಕ ನೋಡಿ. ನೋಡಿ, ಈ ಥರ ನೆರಿಗೆಗಳ್ನ ಇಟ್ಕೋಬೇಕು. ಒಂದು 3 ಮೊಳ ಅಷ್ಟಾಗುವಷ್ಟು ಈ ಥರ ನೆರಿಗೆಗಳ್ನ ಇಟ್ಕೋಬೇಕಾಗುತ್ತೆ. ಇದು ನಾನು ಸೀರೆ ಅರ್ಧಕ್ಕೆ ಫೋಲ್ಡ್ ಮಾಡಿರೋದ್ರಿಂದ ಬರೀ 3-4 ಫ್ರಿಲ್ಸ್ ಅಷ್ಟೇ ಬರುತ್ತೆ. ಸಿಂಗಲ್ ಆದಾಗ ಜಾಸ್ತಿ ನೆರಿಗೆಗಳು ಬರುತ್ತೆ. ಈಗ ನಾನು ಡಬಲ್ ಫೋಲ್ಡ್ ಮಾಡ್ಕೊಂಡಿದ್ದೀನಲ್ವ, ನೋಡಿ ಕರೆಕ್ಟಾಗಿ 3 ಫ್ರಿಲ್ಸೇ ಬರ್ತಾ ಇರೋದು. ಈ ಥರ ಫೋಲ್ಡ್ ಮಾಡಿಕೊಂಡು ನಾವು ಅಲ್ಲಲ್ಲಿ ಪಿನ್ಸ್ ಮಾಡ್ಕೋಬೇಕಾಗುತ್ತೆ. ಈ ಥರ ಒಂದೆರಡು ಹತ್ರ ಪಿನ್ ಮಾಡಿಕೊಂಡ್ರೆ ಸಾಕು. ನೋಡಿ, ನಾನು ಪಲ್ಲು ಕಡೆನೂ ಮಾಡ್ಕೊಂಡಿದ್ದೀನಿ, ಹಾಗೆ ನಾವು ಸಿಕ್ಸ್ಕೊತೀವಲ್ಲ ಆ ಕಡೆನೂ ಮಾಡಿದ್ದೀನಿ. ಈಗ ಸೀರೆ ಅರ್ಧಕ್ಕೆ ಫೋಲ್ಡ್ ಮಾಡಿದ್ದೀವಲ್ಲ, ಇದರಲ್ಲಿ ಸೀರೆ ಎಷ್ಟು ಮಿಕ್ಕಿದೆಯೋ ಅಷ್ಟು ಕೂಡ ಈ ಥರ ನೆರಿಗೆಗಳ್ನ ಜೋಡಿಸ್ಕೊತ ಹೋಗಬೇಕು. ಸೀರೆ ನೆರಿಗೆಗಳು ಇಡಬೇಕಾದ್ರೆ ಪೂರ್ತಿಯಾಗಿ ಇಟ್ಕೊಳ್ಳೋದಕ್ಕಾಗಲ್ಲ, ಆಗ ಈ ಥರ ಕ್ಲಿಪ್ನ ಯೂಸ್ ಮಾಡ್ಕೋಬೋದು. ನೋಡಿ, ಈಗ ನೆರಿಗೆಗಳ್ನೆಲ್ಲ ಈ ಥರ ಜೋಡಿಸ್ಕೊಂಡು ಈ ಥರ ಕ್ಲಿಪ್ ಹಾಕ್ಕೋಬೇಕು. ಕ್ಲಿಪ್ ಹಾಕ್ಕೊಂಡು ಈಗ ಲಕ್ಷ್ಮಿಗೆ ಸೀರೆ ಉಡ್ಸೋದು ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ಈಗ ಒಂದು ಟೇಬಲ್ ಮೇಲೆ ಒಂದು ಮಣೆ ಹಾಕಿ ಒಂದು ಬಟ್ಟೆ ಹಾಕಿದ್ದೀನಿ. ಹಾಗೆ ಒಂದು ಬಾಕ್ಸು, ಒಂದು ಪ್ಲೇಟು, ಹಾಗೆ ಒಂದು ಕಲಶಕ್ಕೆ ಒಂದು ಚಿಕ್ಕದಾಗಿರುವಂಥ ಒಂದು ಬಿಂದಿಗೆನ ಇಟ್ಟಿದ್ದೀನಿ. ನೋಡಿ, ಈಗ ಬಾಕ್ಸ್ ಏನು ಇಟ್ಟಿದ್ದೀನಿ ಅದರೊಳಗಡೆ ಸೀರೆನ ಈ ರೀತಿ ಹಾಕಿಬಿಟ್ಟು ನಾವು ನೆರಿಗೆಗಳ್ನ ಏನು ಜೋಡಿಸ್ಕೊಂಡಿದ್ದೀವಿ ಅದನ್ನು ಇದರೊಳಗಡೆ ಹಾಕಿಬಿಟ್ಟು ಈ ಥರ ನೆರಿಗೆಗಳ್ನ ಇಟ್ಕೊತಾ ಬರಬೇಕು. ಕ್ಲೀನಾಗಿ ಜೋಡಿಸ್ಕೋಬೇಕಾಗುತ್ತೆ. ಆಮೇಲೆ ಈ ಪ್ಲೇಟ್ನ ಇಟ್ಬಿಟ್ಟು ಅದ್ರ ಮೇಲೆ ಕಲಶ ಇಟ್ಟಿದ್ದೀನಿ. ನಾವು ವರಮಹಾಲಕ್ಷ್ಮಿ ಹಬ್ಬದ ದಿನ ಇಡೋ ಹಾಗಿದ್ರೆ ಈ ಪ್ಲೇಟಲ್ಲಿ ಅಕ್ಕಿ ಹಾಕ್ಬಿಟ್ಟು ಆಮೇಲೆ ಕಲಶನ ಇಡಬೇಕಾಗುತ್ತೆ. ಕಲಶಕ್ಕೆ ಹಾಗೆ ಒಂದು ಕಡ್ಡಿನ ಕಟ್ಕೊಂಡಿದ್ದೀನಿ ನಾನು. ಹಾಗೆ ಕಲಶ ಮುಚ್ಕೊಳ್ಳೋ ಥರ ಈ ರೀತಿ ಹಾಗೆ ಇದ್ದರೆ ಚೆನ್ನಾಗಿರಲ್ವಲ್ಲ, ಅದಕ್ಕೆ ಒಂದು ಬ್ಲೌಸ್ ಪೀಸ್ನ ಈ ರೀತಿ ಕಟ್ಟಿದ್ದೀನಿ. ಈಗ ಕೈನ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಈಗ ಒಂದು ಬ್ಲೌಸ್ ಪೀಸ್ ತಗೊಂಡು ಅದನ್ನು ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಅರ್ಧಕ್ಕೆ ಫೋಲ್ಡ್ ಮಾಡಿಕೊಂಡು ಮತ್ತೆ ಅದರಲ್ಲಿ ಅರ್ಧಕ್ಕೆ ಫೋಲ್ಡ್ ಮಾಡ್ಕೋಬೇಕು. ಯಾಕಂದರೆ ಬ್ಲೌಸ್ ಪೀಸ್ ಎಡ್ಜಸ್ಸಲ್ಲೆಲ್ಲ ಕಾಣಿಸದೇ ಇದ್ದರೆ ನೀಟಾಗಿ ಕಾಣಿಸುತ್ತೆ. ಹಾಗೆ ಬಾರ್ಡ್ರ್ ಇರುವಂಥ ಬ್ಲೌಸ್ ಪೀಸ್ ಆದರೆ ಇನ್ನೂ ಬ್ಲೌಸು ಚೆನ್ನಾಗಿ ಬರುತ್ತೆ.
ಇದು ಪ್ಲೈನ್ ಇದೆ, ಬಾರ್ಡ್ರ್ ಇದ್ದರೂ ಇದೇ ಥರನೇ ಸೇಮ್ ಮಾಡೋದು. ನೋಡಿ, ಈ ಥರ ಕೈನ ಇಕ್ಬಿಟ್ಟು ಅದರೊಳಗಡೆ ಒಂದು ಗುಂಡು ಪಿನ್ನ ಹಾಕಬೇಕಾಗುತ್ತೆ. ಈಗ ಈ ಥರ ರೆಡಿ ಮಾಡ್ಕೊಂಡಾದಮೇಲೆ ನೋಡಿ ಯಾವ ರೀತಿ ಹಾಕೋದು ಅಂತ ತೋರಿಸ್ತೀನಿ ಬನ್ನಿ. ಈಗ ಅದಕ್ಕೆ ಒಂದು ನಾನು ಏನಿದೆ ರಬ್ಬರ್ ಏನಿದೆ ಅದನ್ನು ಹಾಕ್ಕೊಂಡಿದ್ದೀನಿ. ಒಂದೊಂದು ರಬ್ಬರ್ನ ನಾನು ಹಾಗೆ ಸ್ಟಿಚ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಕೈಗೆ ಸ್ಟಿಚ್ ಮಾಡಿಕೊಂಡ್ರೆ ಈ ಥರ ಕೋಲ್ಗೆ ತಗ್ಲಾಕೋದಕ್ಕೆ ಚೆನ್ನಾಗಿರುತ್ತೆ ಅಂತೇಳಿ ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಕೋಲ್ಗೆ ಹಾಕಿಬಿಟ್ಟು ಹಿಂದೆಯಿಂದ ಮುಂದಕ್ಕೆ ಹಾಕಿದ್ರೆ ಈ ರೀತಿ ಬರುತ್ತೆ. ಈಗ ನಾವೇನಾಗಲೇ ನೆರಿಗೆಗಳ್ನ ಜೋಡಿಸ್ಕೊಂಡಿದ್ವಿ, ಅದನ್ನು ಈ ರೀತಿ ಹಾಕ್ಕೊಳ್ಬೇಕಾಗುತ್ತೆ. ಇದು ನಮಗೆ ಯಾವ ಥರ ಬೇಕಾದರೂ ಹಾಕ್ಕೋಬೋದು, ನಮಗೆ ಹೇಗೆ ಚೆನ್ನಾಗಿ ಕಾಣಿಸುತ್ತೆ ಅನಿಸುತ್ತೋ ಆ ಥರ. ಹಾಗೆ ಕಾಲಿಡೋದು ನೋಡಿ, ನಾವೇನು ನೆರಿಗೆಗಳ್ನ ಕೆಳಗಡೆ ಇಟ್ಟಿದ್ದೀವಿ ಅದರ ಒಳಗಡೆಯಿಂದ ಈ ರೀತಿ ಕಾಲನ್ನ ಇಕ್ಬಿಟ್ಟು ಬಾರ್ಡ್ರು ಕಾಲಿಗೆ ಸುತ್ತಕೊಂಡಿರೋ ಥರ, ಅಂದರೆ ಆ ಬಾರ್ಡ್ರ್ ಏನಿದೆ ಕಾಲತ್ರ ಕರೆಕ್ಟಾಗಿ ಈ ರೀತಿ ಬರಬೇಕು. ಈ ಥರ ಹಾಕಿಬಿಟ್ಟು ಅಲ್ಲೊಂದು ಗುಂಡು ಪಿನ್ ಹಾಕ್ಕೊಂಡ್ರೆ ನೀಟಾಗಿ ಕೂತಿರೋ ಥರನೂ ಬರುತ್ತೆ. ನೋಡಿ, ಕಾಲು ನಮಗೆ ಯಾವ ಶೇಪಲ್ಲಿ ಬೇಕಾದರೂ ಆ ಶೇಪಲ್ಲಿ ಕೂಡಿಸ್ಬೋದು. ಪದ್ಮಾಸನ ಥರನೂ ಕೂರಿಸ್ಬೋದು, ಹಾಗೆ ಒಂದು ಕಾಲು ಸರಸ್ವತಿ ಥರನೂ ಕೂರಿಸ್ಬೋದು. ಹಾಗೆ ನಾವು ಲಕ್ಷ್ಮಿಗೆ ಯಾವ ರೀತಿ ಬೇಕಾದರೂ ಸ್ಯಾರಿ ಉಡಿಸ್ಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನೀಗ ಈ ಥರ ಉಡಿಸ್ತಾ ಇದ್ದೀನಿ. ಹಾಗೆ ಇನ್ನೊಂದು ಕಾಲು ಬಂದು ಸೇಮ್ ಅದೇ ಥರನೇ ಬಾರ್ಡ್ರನ್ನ ಕಾಲತ್ರ ಕರೆಕ್ಟಾಗಿ ಈ ಥರ ಸುತ್ತಬಿಟ್ಟು ಒಂದು ಗುಂಡು ಪಿನ್ ಹಾಕ್ಕೊಂಡು ನೋಡ್ತಾ ಇದ್ದೀನಿ ಯಾವ ಥರ ಇದ್ದರೆ ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ ಈ ಥರ ಇಟ್ಟು ನೋಡ್ತಾ ಇದ್ದೀನಿ. ಪದ್ಮಾಸನದಲ್ಲಿ ಬೇಕಾದರೂ ಕೂರಿಸ್ಬೋದು. ನೋಡಿ, ನಾನೀಗ ಈ ರೀತಿ ಮಾಡ್ತಾಯಿದ್ದೀನಿ. ನಮಗೆ ಹೇಗೆ ಅಡ್ಜಸ್ಟ್ ಆಗುತ್ತೋ ಆ ರೀತಿ ಎಲ್ಲ ಕ್ಲೀನಾಗಿ ಈ ಥರ ಜೋಡಿಸ್ಕೊಂಡು ಅಲ್ಲಲ್ಲಿ ಒಂದೊಂದು ಗುಂಡು ಪಿನ್ ಹಾಕ್ಕೋಬೇಕಾಗುತ್ತೆ. ಕಾಲು ಮತ್ತು ಕೈ ಏನಾದರೂ ಕೆಳಗಡೆ ಇಳೀತಾ ಐತೆ ಅನ್ನೋ ಹಾಗಿದ್ರೆ ಅಲ್ಲಲ್ಲಿ ಒಂದೊಂದು ಪಿನ್ನು ಅಥವಾ ಗುಂಡು ಪಿನ್ನಿಂದ ಅದನ್ನು ಸರಿ ಮಾಡ್ಕೋಬೇಕಾಗುತ್ತೆ. ನೋಡಿ, ಈಗ ಇಷ್ಟು ಆದಮೇಲೆ ನಾನಿಲ್ಲಿ ಡಾಬ್ ಹಾಕೋ ಹತ್ರ ಒಂದು ದಾರ ಕಟ್ತಾಯಿದ್ದೀನಿ. ದಾರನ ಕಟ್ಬಿಟ್ಟು ಇದಕ್ಕೆ ಒಂದು ಡಾಬ್ ಹಾಕ್ತೀನಿ. ಡಾಬ್ ಹಾಕಿದ್ಮೇಲೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಹಾಗೆ ನೋಡಿ, ಕೈ ಜಾರುತ್ತೆ ಅನ್ನೋ ಹಂಗಿದ್ರೆ ಇಲ್ಲಿ ಒಂದು ಗುಂಡು ಪಿನ್ ಹಾಕ್ಕೊಂಡು ಬ್ಲೌಸ್ಗೆ ಮತ್ತು ಕೈ ಹತ್ರ ಇರ್ದಿಯಲ್ಲ ಅದಕ್ಕೆ ಈ ಥರ ಸೇರಿಸಿ ಒಂದು ಗುಂಡು ಪಿನ್ ಹಾಕ್ಕೊಂಡ್ರೆ ಹಾಗೇ ಇರುತ್ತೆ. ನಾನು ಒಡವೆ ಎಲ್ಲ ಹಾಕಿದ್ಮೇಲೆ ಕೈನ ಸರಿ ಮಾಡ್ಕೊಳ್ಳೋಣ ಅಂತೇಳಿ ಹಾಗೆ ಬಿಟ್ಟಿದ್ದೀನಿ. ಈಗ ಒಡವೆಗಳು ನಾವು ನಮ್ಮ ಹತ್ರ ಏನಿದೆ ಅದನ್ನೆಲ್ಲ ಹಾಕ್ಬೋದು. ನೋಡಿ, ನಾನೀಗ ರೆಡಿ ಮಾಡ್ತಾಯಿದ್ದೀನಿ.
ಹಾಗೆ ನೋಡಿ ಹೂವು ಎಲ್ಲ ಹಾಕಿದ್ದೀನಿ. ಹೂವು ಬಂದು ನಾನು ಪ್ಲಾಸ್ಟಿಕ್ ಹೂವು ಹಾಕಿರೋದು, ನಾನು ವೀಡಿಯೋಗೋಸ್ಕರ ಮಾಡ್ತಾ ಇರೋದ್ರಿಂದ ಪ್ಲಾಸ್ಟಿಕ್ ಹೂವನ್ನ ಹಾಕ್ತಾಯಿದ್ದೀನಿ. ಅದೇ ನಾವು ಲಕ್ಷ್ಮಿನ ಕೂರಿಸಿದಾಗ ಪ್ಲಾಸ್ಟಿಕ್ ಹೂವನ್ನು ಬಳಸಬಾರ್ದು. ಬ್ಯಾಕ್ಗ್ರೌಂಡ್ ಡೆಕೋರೇಷನ್ಗೆಲ್ಲ ಯೂಸ್ ಮಾಡ್ಬೋದು, ಆದರೆ ಲಕ್ಷ್ಮಿಗೆ ಹಾಕಬೇಕಾದ್ರೆ ಪ್ಲಾಸ್ಟಿಕ್ ಹೂವನ್ನು ಹಾಕಬಾರ್ದು. ಫ್ರೆಂಡ್ಸ್, ನೋಡಿದ್ರಲ್ಲ ವರಮಹಾಲಕ್ಷ್ಮಿಗೆ ಸ್ಯಾರಿ ಉಡ್ಸೋದು ಹೇಗೆ ಅಂತ ತುಂಬ ಈಸಿಯಾಗಿ ಉಡಿಸ್ಬೋದು. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. Bye friends, next ವಿಡಿಯೋನಲ್ಲಿ ಸಿಗೋಣ.